ಏನ್ಲ ಕೋದಂಡ, ಇನ್ನ ನೋವು ವಾಸಿ ಆಗಿಲ್ಲ ನಿಂಗ? ಎದಕ್ ಹಿಂಗ್ ಹಿಡ್ಕೊಂಡಿ ಕೆನೆ ಮ್ಯಾಗ ಕೈ? ಹ್ಞೂ ಸೌಕರ್ಯ, ಇಬ್ರು ಅವ್ ಅಮ್ಮ ಹೆಂಗ್ ಹೊಡೆದ್ಬಿಟ್ಲು ಗೊತ್ತಾ ಬಾಯಿಗುನು ಕೆನೆಗುನು. ಇನ್ನ ನೋವು ಬರಕತ್ತೈತಿ. ಹಲೋ, ಏನತ್ತೆ, ಏನ್ ಫೋನ್ ಮಾಡಿರಲ್ಲ?
ಅಯ್ಯೋ ಅಳಿಯಂದ್ರೆ ನಿನ್ನ ಹೆಂಡ್ರು ಭಾಳ ನಾಟಕ ಮಾಡಕತ್ತಾಳ ಇಲ್ಲಿ, ಭಾಳ ಬೇಸಿಲ್ಲ. ಈ ಊರಾಗ ಎಲ್ಲ ಗಂಡಸ್ರ ಜೊತೆ ಮಾತಾಡಕತ್ತಾಳ. ಇದು ನಿಮ್ಮೂರಾಗೆ ಕರ್ಕೊಂಡು ಹೋಗ್ಬಿಡಿ ಈಕಿನ.
ಅಯ್ಯೋ ಅತ್ತೆ, ನೀನ್ ಏನತ್ತೆ ಹೇಳ್ತಿರೋದು? ನೀನ್ ಹೇಳ್ತಿರೋದು ತೀಟನಾ? ಏ, ನನ್ನ ಹೆಂಡತಿ ಆ ಥರ ಮಾಡಲ್ಲ ಬಿಡತ್ತೆ, ನೀನೇನು ಈ ಥರ ಹೇಳ್ತಿ?
ಕಣಪ್ಪ, ನಾವು ಹಂಗೆ ಅನ್ಕೊಂಡಿದ್ದು ನಿನ್ನ ಹೆಂಡ್ತಿ ಅಂತ ಕೆಲಸನೂ ಮಾಡಲ್ಲ ಅಂತೇಳಿ. ಇಲ್ಲಿ ಬಂದು ನೋಡು ಒಸಿ ಅಂತ ಕೆಲಸ ಮಾಡಕತ್ತಾಳ ಅಂತೇಳಿ. ನಿಂಗೆ ಒಂದು ತಿಂಗಳು ಮಗಳವಳೇನದು ಕಂಡೆ ಇನ್ನೊಬ್ಬನ ಜೊತೆ ಚಕ್ಕಂದ ಆಡ್ಕೊಂಡು ಕೂತಾಳ, ಮಂದಿ ಜೊತೆ ಮಾತಾಡ್ಕೊಂಡು ಕೂತಿರ್ತಾಳ. ಬೇಕಾರ ನಾಳೆ ಬಂದು ನೋಡು, ಒದ್ದೆ ಎಳ್ಕೊಂಡು ಹೋಗು ಆಕಿನ. ಮನೇಲಿ ಇರ್ಸ್ಬೇಡ ಅಳಿ ಅಂದ್ರೆ. ನಿನ್ನ ಹೆಂಡ್ತಿ ಭಾಳ ಬೇಸ್ ಸರಿ ಹೋಗಿಲ್ಲ ಇಲ್ಲಿ. ನೀನೇನೋ ಊರು ಬಿಟ್ಟು ಗಂಡ ಯಾವತ್ತಿದ್ರು ಪಕ್ಕದಾಗಿದ್ದು ಬುದ್ಧಿ ಕಲ್ಸ್ಬೇಕ ಹೊರ್ತು ಊರಿಂದ ಊರಿಗೆ ಬಿಟ್ಟು ಈಗ ನೀನು ಅಲ್ಲಿದ್ಯಾ, ಇಲ್ಲಿ ನಮ್ಮ ಭಯ ಇಲ್ಲ ಆಕೀಗ. ಹೆಂಗೆ ಬೇಕಂಗೆ ಸುತ್ತಾಡ್ತಾ ಇರ್ತಾಳ. ಬಂದು ಕರ್ಕೊಂಡೋಗಿ ಅಳಿ ಅಂದ್ರೆ ಫಸ್ಟು.
ನಮ್ಮ ಊರಲ್ಲಿ ಗಂಡಸ್ರು ಬೇಸಿಲ್ಲ ಅಂತೇಳಿ ಆ ಊರಾಗ ಬಿಟ್ಟು ಇಂಥ ಕೆಲಸ ಮಾಡ್ತಾವಳ ಲೌಡಿ. ಸರಿ ಅತ್ತೆ, ಬಂದು ಕರ್ಕೊಂಡು ಹೋಗ್ತೀನಿ, ಇವತ್ತೇ ಬರ್ತೀನಿ ತಗೊಳ್ಳಿ. ಏನ್ಲ ಕೋದಂಡ, ಏನ್ಲ ಆಯ್ತು? ಇಷ್ಟೊಂದು ಸಿಟ್ಟಾಗಿದೆಯಾ, ಏನಾಯ್ತು? ಅಯ್ಯೋ, ನಾ ಮತ್ತೆ ಫೋನ್ ಮಾಡಿದ್ರು ಸಾವ್ಕಾರ, ನಾನು ಹೆಂಡ್ತಿನ ಕರ್ಕೊಂಡು ಹೋಗು ಮೊದಲು ಅಂತ ಫೋನ್ ಹಚ್ಚಿದ್ರು. ಓ ಕೋದಂಡ, ಅದರ ನೀನ್ ಹೆಂಡ್ತಿ ಬರ್ತಾವಳೇನ? ಯಾವತ್ತು ಬರ್ತಾಳಂತಿಲ್ಲ, ಯಾವತ್ತು ಕರ್ಕೊಂಬರ್ತಿ? ಏನ್ ಸಾವ್ಕಾರ, ನನ್ನ ಹೆಂಡ್ತಿ ನಮ್ಮ ಮನೆಗೆ ಬಂದ್ರೆ ನಿಮ್ಗೆ ಯಾಕೆ ಇಷ್ಟೊಂದು ಖುಷಿ? ಏನ್ ಹಿಂಗೆ ಅಲ್ಲಿ ತಿರ್ಕೊಂಡು ಮಾತಾಡ್ತಿದ್ರ? ಯಾಕ ನನ್ನ ಹೆಂಡ್ತಿನ ಏನಾದ್ರು ಕಣ್ಗಿಣ್ ಹಾಕಿರೇನ? ನನ್ನ ಹೆಂಡ್ತಿ ನಿಮ್ಗೆ ಹತ್ತು ತಂಗಿ ಸಮಾನ, ಹತ್ತು ತಂಗಿ ಅಂತ ತಿಳ್ಕೊಳ್ರಿ. ಏನೋ ನಾನು ನಿನ್ನ ಹೆಂಡ್ತಿನ ತಂಗಿ ಅಂತ ತಿಳ್ಕೊಂಬೇಕ? ತಿಳ್ಕೊಳಕ್ಕೇನ್ಲ, ತಿಳ್ಕೊಂತೀನಿ ಬಿಡ್ಲ, ಆಯ್ತು. ಎದಕ್ಕೆ ಹಿಂಗೆ ಉರ್ಕಂತಿ?
ಸಾವ್ಕಾರ್ರೆ ಸಾವ್ಕಾರ್ರೆ, ನಿಮ್ಮ ಹತ್ರ ಒಂದು ವಿಚಾರ ಮಾತಾಡ್ಬೇಕು, ಬೇಗ ಬನ್ನಿ.
ನೀನೇನಮ್ಮ ಇಷ್ಟು ಜೋರಾಗಿ ಕಿರ್ಚ್ಕಂತೀಯ? ಯಾರಿಗಾರ ಹಾರ್ಟ್ ಅಟ್ಯಾಕ್ ಇದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತಾರ ಬಿಡು. ಏನಾಯ್ತು ಹೇಳ. ಅದನ್ ಬಿಟ್ಟು ಸೌಕರ್ಯ ಸೌಕರ್ಯ, ಅದು ಹಂಗಾಯ್ತು ಹಿಂಗಾಯ್ತು, ಏನು ಹೇಳು ಬೊಗ್ಲ.
ಅಯ್ಯೋ ಸಾವ್ಕಾರ್ರೆ, ನಿನ್ನ ಮಗಳು ವೀಣಮ್ಮನುವೆ, ಆಮ್ಯಾಗ ಗುಂಡಜ್ಜಿ ಮೊಮ್ಮಗ ರಾಮು ಇಲ್ಲ ಅವನುವೆ.
ಲೋಕೋದಂಡ, ಅವರಿಬ್ರು ವಿಚಾರ ಇವಳ್ಗೆ ಹೆಂಗ್ಲ ಗೊತ್ತಾಯ್ತು? ಏನಾದ್ರು ಮಾಡಿ ಬಾಯಿ ಮುಚ್ಚಿಸ್ಲಾ? ಅಮ್ಮ, ಅವ್ರ ಮನೆ ವಿಚಾರ ನಿಂಗೆ ಹಾಕ್ಬೇಕು, ಹೋಗು ಸುಮ್ಕ. ಅವ್ರಿಬ್ರು ಹೆಂಗಾರು ಫ್ರೆಂಡ್ಸ್ ಅಂತ ಮಾತಾಡ್ಕೊಂಡಿರ್ತಾರ, ನಿಂಗೇನು? ಎದಕ್ಕೆ ಹಿಂಗೆ ಬಂದು ಹೇಳಕ್ ಬಂದು, ಚಾಡಿ ಹೇಳಕ್ ಬಂದು?
ಅಯ್ಯೋ ಕೋದಂಡಣೋ, ನಾನೇನು ಚಾಡಿ ಹೇಳಕ್ ಬಂದಿಲ್ಲ ಇಲ್ಲಿ. ಅವರಿಬ್ರುವೆ ನಿಮ್ಮ ಗಾಡಿ ಎಲ್ಲ ಐತಿ ಹೇಳ್ರಿ ಮತ್ತೆ. ನಿಮ್ಮ ಗಾಡಿನ ವೀಣಮ್ಮ ತಗೊಂಡು ಹೋಗಲ್ಲ ತಾನೆ?
ಹೌದಮ್ಮ, ವೀಣಾ ಮನೆ ತಕೊಂಡ್ರೋಗಿರೋದು. ವೀಣಂಗೇನಾಯ್ತು? ಗಾಡಿ ತಕೊಂಡ್ ಬಿದ್ಬಿಟ್ಲ, ಏನಾಯ್ತು ನನ್ನ ಮಗಳದ?
ಅಯ್ಯೋ ನಿನ್ನ ಮಗಳಿಗೇನೂ ಆಗಿಲ್ಲ ಸೌಕರ್ರೆ. ನಿಮ್ಮ ಮಗಳೂನುವೆ ರಾಮನುವೆ ಬೈಕಲ್ಲಿ ಹೋಯ್ತಿದ್ರು, ಮದುವೆ ಆಗ್ತೀವಿ ನಾವು ಇವತ್ತು ಅಂತ ಹೇಳಕತ್ತಿದ್ರು ಸೌಕರ್ರೆ.
ಏನೋ ನೀನ್ ಹೇಳ್ತಿರೋದಿಟ್ಟನ? ಅವನು ರಾಮು ನನ್ನ ಮಗಳನ್ ಕರ್ಕೊಂಡು ಓಡೋಗೋನ, ಅದು ನನ್ನ ಗಾಡಿ ತಕೊಂಡಿಯೇ? ಏಯ್ ಏಯ್ ಏ ಜಯಮ್ಮ, ನಿಜ ಹೇಳ, ಬೇಸ್ ಹೇಳು. ಇಲ್ಲ ಅಂದ್ರೆ ನೋಡು, ನಿನ್ನ ಇವತ್ತು ಸಹಿಸ್ಬಿಡ್ತೀನಿ. ನನ್ಗಷ್ಟು ಉರಿತೈತಿ. ಹೇಳ, ನಿಜ ಹೇಳೋ.
ಸಾವ್ಕಾರ, ನನಗೆ ಸುಳ್ಳು ಹೇಳಿ ಏನಾಗ್ಬೇಕಾಗೈತಿ? ಅಮ್ಮವ್ರ ಹತ್ರ ಹೋಗಿ ಹೇಳಿರ್ತೀನಿ, ಬೇಗ ಬನ್ನಿ ನೀವುನುವೆ. ಅಯ್ಯೋ ನಿನ್ನ ಮಗಳು ಇಂಥ ಕೆಲಸ ಮಾಡ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ ಸಾವ್ಕಾರ. ಇಂಥ ಅದು ಅಂತ ಹುಡುಗನ್ನ ಯಪ್ಪ ಎಂಥ ಹುಡುಗಿರಪ್ಪ ಈಗಿನ ಕಾಲದಾಗ, ಕಾಲ ಕೆಟ್ಟೋಗ್ಬಿಡ್ತು ಬುಡಿ ಸೌಕರ.
ಆ ಬೊಡ್ಡಿ ಮಗನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಇವತ್ತೈತಿ ಅವ್ರ ಮನೆ ಹತ್ರ ನಾನು ಹೋಗಿರ್ತೀನಿ, ನೀನು ನಮ್ಮೂರ ಹತ್ರ ಹೋಗಿ ಹೇಳಿರು, ಬಂದು ಗ್ರಾಚಾರ ಬಿಡಿಸ್ತೀನಿ ಆತಂದು. ಇವತ್ತು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ಅವ್ರ ಮನೆಯವ್ರನ್ನೆಲ್ಲ ಬೀದಿಗೆಳ್ದಿ ರಂಪರಮಣ ಮಾಡಿ ಇವತ್ತು ಅವ್ರನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ಕಾಲು ಕೆಳಕ್ಕೆ ಹಾಕೊಂಡು ತುಳ್ದು ಸಾಯಿಸ್ಬಿಡು ಮನಷ್ಟು ಕಪ್ಪ ಬರಕತ್ತೈತಿ. ಬರ್ತೀನಿ, ಮಾಡ್ತೀನಿ, ಮನೆ ಹತ್ರ ಹೋಗ್ತೀನಿ. ಏ ಬಾರ್ಲ ಕೋದಂಡ, ಐತಿ ಅವ್ರ್ಗ.
ಹ್ಞೂ ಸರಿ ಸೌಕರ, ಇವ್ರು ಎಂಥ ಕೆಲಸ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ನೀವು ಹೋಗಿರಿ, ಅವ್ರ ಮನೆ ಹತ್ರ ಹೋಗಿರಿ, ದುರ್ಗೆಮ್ಮನ ಕರ್ಕೊಂಡ್ ಬರ್ತೀನಿ ನಾನು ಅಲ್ಗ.
ಏ ಕೋದಂಡ, ಅಲ್ಲಿ ಕಿರ್ಕೊಂಡು ಏನ್ ನಿಂತೀಯ? ಇಳಿ ಕೆಳಕ ಬಾವಮ್ಮ.
ಈ ವಿಚಾರನ ಫಸ್ಟು ಅಮ್ಮವ್ರಿಗೆ ಹೇಳಿ ಅವ್ರ ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ. ಗುಂಡಜ್ಜಿಗೆ ಹಾಕೊಂಡು ನಾಲ್ಕು ಬಾರಿಸ್ಬೇಕು ನನ್ನ ಕಣ್ಣೆದ್ರುಗ. ನನ್ನ ಮೊಮ್ಮಗ ಮದುವೆ ಆದಾಗ ಹೆಂಗೆ ಹೊಟ್ಟೆ ಉರ್ಸ್ಕೊಂಡ್ರು, ನನ್ನ ಮಗ ಮದುವೆ ಆದಾಗ ಇವಾಗಿರೋದು. ನನ್ನ ಮಗ ಮದುವೆ ಆದಾಗ ಏನು ಹೊಟ್ಟೆ ಉರ್ಸ್ಕೊಂಡು ನಾಟಕ ಮಾಡಿಬಿಟ್ರು, ಇವಾಗ ಐತಿ. ಅವ್ರ ಮಗ ಎಂಥ ಕೆಲಸ ಮಾಡ್ತಾನೆ ಮೊಮ್ಮಗ, ಹೋಗಿ ಸರಿಯಾಗಿ ಉತ್ತರ ಕೊಡಿಸ್ತೀನಿ. ದುರ್ಗೆಮ್ಮವ್ರು ಕರ್ಕೊಂಬರ್ತೀನಿ ಹೋಗಿ. ದುರ್ಗೆಮ್ಮರೇ, ದುರ್ಗೆಮ್ಮರೇ, ಯಾಕೆ ಜೈ ಈ ಥರ ಬಡ್ಕೊಂಡಿದ್ಯಾ? ಏನೋ ಊರೇ ಪ್ರಳಯ ಆಗೋಯ್ತು ಅನ್ನೋ ಥರ ಏನೈತೆ? ಅಯ್ಯೋ ದುರ್ಗೆಮ್ಮರೇ, ಒಂದು ಅನಾಹುತ ಆಗ್ಬಿಟ್ಟೈತಿ ದುರ್ಗೆಮ್ಮರೇ, ನಿನಗೆ ಗೊತ್ತಿಲ್ದಂಗಿಯೇ. ಯಾರೇ ಅಂತ ಅನಾಹುತ ಕೆಲಸ ಮಾಡ್ರದ್ ನಮ್ಮೂರಾಗ, ನನ್ಗೆ ಗೊತ್ತಿಲ್ದಂಗ ಏನೇ ಆಗೈತಿ ಅದು ಪೊಗ್ಳೆ. ಅಮ್ಮರೇ, ನಿಮ್ಮ ಮಗಳು ವೀಣಮ್ಮ ಇಲ್ಲ, ವೀಣಮ್ಮ ಗುಂಡಜ್ಜಿ ಮೊಮ್ಮಗನ ಜೊತೆ ಓಡಾಬಿಟ್ರು ಕಣ್ ಅಮ್ಮರೇ. ಅದನ್ನ ಊರ ಹೆಂಗಸ್ರೆಲ್ಲ ಮಾತಾಡಕತ್ತಾರ. ಏನು ನನ್ನ ಮಗಳು ನನ್ನ ಮಗಳು ಇಂಥ ಕೆಲಸ ಮಾಡೋಳ? ಏ ಯಾವನ್ ಮನೆಗೆ? ಏ ಈಗ ತಾನೇ ಓದ್ತೀನಿ ಅಂದ್ಬಿಟ್ಟು ಅವ್ರ ಅಪ್ಪನ ಹತ್ರ ಗಾಡಿ ಇಸ್ಕೊಂಡು ಹೋದ್ಲು ಕಡೆ. ಏನೇ ಹೇಳ್ತಿದ್ದೆ ನೀನು? ಏಯ್ ಯಾವನ್ ಜೊತೆ ಓದ್ಲು, ಯಾವನ್ ಜೊತೆ ಓದ್ಲು ಅಕ್ಕಿ, ಯಾವನ್ ಜೊತೆಗೆ ಹೋಗೋಳೆ? ಅಯ್ಯೋ ಅಮ್ಮರೇ, ಅದು ಗುಂಡಜ್ಜಿ ಮೊಮ್ಮಗ ಇಲ್ಲ ರಾಮು ಅಂತೇಳಿ ತಿರ್ಕೆಟ್ ತಿನ್ಕುತ್ತಲ್ಲ ಹುಡುಗ, ಬೀದಿ ಬೀದಿ ಸುತ್ಕೊಂಡು ಆ ಹುಡುಗನ ಜೊತೆ ಓಡೋಗೋಳೆ ನಿನ್ನ ಮಗಳು. ಅಲ್ಲೇ ನಾನೇ ನಿಂತಿದ್ದಿ, ಈ ಊರ್ ಮಂದಿ ಎಲ್ಲ ಮಾತಾಡ್ತಿದ್ರು, ನಾನು ನೋಡಿ ಬಾಯಿ ಮುಚ್ಬಿಟ್ರು. ಅದೆಲ್ಲ ಬಳ್ಳಾರಿಗೆ ಹೋಯ್ತೀನಿ ಅಂತ ಹೇಳಕತ್ತಿದ್ರಂತೆ, ಬಳ್ಳಾರಿಗೆ ಹೋಗಿ ಮದುವೆ ಆಗ್ತೀವಿ ರಿಜಿಸ್ಟರ್ ಮ್ಯಾರೇಜ್ ಅಂತೇಳಿ. ಮಗಳು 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 ಅಂತ ತಲೆ ಮೇಲೆ ಮೆತ್ತಿಸ್ಕೊಂಡು ಕುಂತಿದ್ಕ ಇವತ್ತು ಬಳ್ಳಾರಿಗೆ ಹೋಗಿ ಮದುವೆ ಆಯ್ತಾಳಂತ. ಬಳ್ಳಾರಿ ಏನು ಅವ್ರ ಅಪ್ಪಂದ? ಹಾಂ, ನಾನು ಇಟ್ಟಿಲ್ದಾರ ರೌಡಿ ಶೀಟರ್ನ ಅವಳು ಇಟ್ಟವಳ, ಅದು ಹೆಂಗ ಮದುವೆ ಆಗ್ಬಿಡ್ತಲ್ಲ. ನಾನು ನೋಡ್ತೀನಿ ನಡಿಯೇ. ಫಸ್ಟು ಆ ಗುಂಡೆ ಜಿನ್ನ ಅವ್ರನ್ನ ಮನೆಯವ್ರನ್ನ ಎಲ್ಲರನ್ನೂ ಈಚ್ಕೋಗಿತೀನಿ ಬಾ, ಇವತ್ತು ಇರೋದವ್ರಿಗೆ ಬಾ. ಹ್ಞೂ ಅಮ್ಮರೇ, ಅವ್ರನ್ನ ಮಾತ್ರ ಸುಮ್ಮನೆ ಬಿಡ್ಬೇಡಿ. ಅವ್ರನ್ನ ಹೆಂಗೆ ಬೀದಿ ಕೇಳ್ತಿ ಬಡಿತೀರ ಅಂದ್ರೆ ಅವ್ರಗ ಹಂಗೆ ಬಡಿಬೇಕು. ಬನ್ನಿ ಹೋಗೋಣ. ಸಾವುಕಾರರು ಆಗಾಗಲೇ ಹೇಳಿ ಬಂದೀನಿ, ಬರೋ ಹೊತ್ನಾಗ ಅಲ್ಲಿ ಕಟ್ಟೆ ಮ್ಯಾಗ ಕೂತಿದ್ರು, ಹೇಳಿ ಬಂದೀನಿ ಸರಿಯಾಗಿ ಬರೆಸ್ತೀನಿ ಅಂದವ್ರ. ಬನ್ನಿ ಸ ಮೇಡಮ್ಮರೇ, ಸಾವುಕಾರರು ನೀವು ಇಬ್ಬರು ಸೇರಿಸಿ ಅವ್ರ ಮನೆಯವ್ರು ಎಲ್ಲಾರನ್ನೂ ಈಚ್ಕೋಗದು ಬಡಿಯೋರಂತೆ. ಬಡಿಯದ ನೆಲಕ್ಕೆ ಹಾಕೊಂಡು ತುಳ್ದು ಬಿಡ್ತೀನಿ ನನ್ನ ಮಗಳು, ನೀ ನನ್ನ ಮಗಳು ವಿಚಾರಕ್ಕೆ ಬಂದವಳ ಅವಳು. ಹಾಂ, ಎದಕ್ಕೆ ಬರ್ಬೇಕಿತ್ತು? ನನ್ನ ಮಗಳು ಎಂತವಳು, ನಾನು ಎಂತವಳು ಅಂತ ಗೊತ್ತಿದ್ರುವ ಸಾವುಕಾರ ಮನೆ ಕಣ್ಣಾಕವ್ರೇನ ಅವರು? ಹಾಂ, ಮದುವೆ ಆಗಿದ್ರು ಚಿಂತೆ ಇಲ್ಲ, ತಾಲಿನ ಕಿತ್ತ ಅವ್ನ ಮಕ್ಕಳ ಮೇಲೆ ಹೋಗುದು ಕರ್ಕೊಂಬರ್ತೀನಿ ನನ್ನ ಮಗಳನ್ನ. ಇವತ್ತೈತಿ ಅವ್ರಿಗೆ. ಹೋಗೋಣ ನಡಿ ನಡಿ ಹೋಗೋಣ, ಅವ್ರನ್ನ ಇವತ್ತು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಅಮ್ಮ ಅಮ್ಮ ಏನಾಯ್ತು, ಯಾಕೆ ಹಿಂಗಿರ್ತಿದೆ, ಏನಾಯ್ತು? ನೋಡ್ರೆ ನೀನಂತ ಮನೆ ಆಳ್ ಮಕ್ಳು ಹೆಣ್ಮಕ್ಳು ಇದ್ರೆಷ್ಟು ಇಲ್ದರೆಷ್ಟು ಎಂತ ಕೆಲಸ ಮಾಡೋಳ ನಿಮ್ಮ ಅಕ್ಕ, ಇಂಥ ಲೌಡ್ ಕೆಟ್ಟ ಕೆಲಸ ಮಾಡ್ತಾಳೆ ಅಂತ ನಾನು ಅನ್ಕಂಡೇ ಇದ್ದಿಲ್ಲ. ಈ ಥರ ಲೌಡಿ ಆಗ್ಬಿಟ್ಟವಳಲ್ಲ ನಿಮ್ಮ ಅಕ್ಕ.
ಅಮ್ಮ ಏನು ಹೇಳ್ತಿದ್ದೆ ಹದಿನಾರು ನೀಟಾಗಿ ಹೇಳು. ಹೇಳ್ದಂಗ ಬಿಡ್ದಂಗ ನೀನು ಅದನ್ನೇ ಹೇಳ್ಕಂತ ಕುಂತಿದ್ರೆ ಏನಾಯ್ತು ಅಂತ ನಾವೇನು ಅರ್ಥ ಮಾಡ್ಕೋಣ. ನಿಮ್ಮ ಅಕ್ಕ ಸ್ಕೂಲ್ಗೆ ಹೋಗೋ ಹೊತ್ನಾಗ ಕಾಲೇಜ್ಗೆ ಹೋಗೋ ಹೊತ್ನಾಗ ಯಾವನ್ ಜೊತೆಗೆ ಅಲ್ಲೇ ಹೊಡಿತಿದ್ಲು. ಅವ ಗುಂಡಜ್ಜಿ ಮೊಮ್ಮಗ ರಾಮನ್ ಜೊತೆ ಓಡಾಗೋಳಂತಲ್ಲೇ ಒಟ್ಟಿಗೆ ನನ್ನ ತಿಂತಾಳ ಎಕಡ ತಿಂತಾಳ. ಹಾ, ಇಂಥ ಕೆಲಸನೇ ಮಾಡೋದು? ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಲಲ್ಲೇ ನಿಮ್ಮ ಅಕ್ಕ. ನೀನು ಸ್ಕೂಲ್ಗೆ ಅವಳ ಜೊತೆ ಹೋಯ್ತಿದ್ದೆ ತಾನೆ? ಈ ವಿಚಾರ ನಿನಗೆ ಗೊತ್ತಿತ್ತು ತಾನೆ? ಎದಕ್ಕೆ ಹೇಳಿಲ್ಲ ನನ್ಗೆ? ಹಾಂ, ಎದಕ್ಕೆ ಹೇಳಿಲ್ಲ? ಆ ಲೌಡಿ ಮುಂಡೆ ಇಂಥ ಕೆಲ್ ಕೆಟ್ಟ ಕೆಲಸ ಮಾಡ್ತಾಳೆ ಅಂತ ಎದಕ್ಕೆ ಹೇಳಿಲ್ಲ? ನೀನು ಅಂಥದ್ರೊಳಗೆ ಹಾಕ್ಬೇಕು ಅಂತ ನಿಂತೀಯೇನೋ. ಫಸ್ಟು ಇನ್ನೊಂದು ವಾರ ಅವಳಿಗಿಂತ ಅವಳಾಗಿರ್ಲಿ ಕರ್ಕೊಂಬಂದು ಅಟ್ಟಿಕ ಕೂಡಾಕಿ ನಿನ್ನನ್ನು ಮದುವೆ ಮಾಡ್ತೀನಿ. ನೀವು ಓದಿದ್ ಸಾಕು, ಇನ್ಮೇಲೆ ಓದ್ಬೇಡ್ರಿ ನೀವು. ಅಮ್ಮ, ಅಕ್ಕ ಏನೋ ಮಾಡಿದ್ಲು ಅಂತ ನಾನು ಯಾಕೆ ಕಾಲೇಜ್ಗೆ ಹೋಗ್ಬಾರ್ದು? ನಾನು ಯಾಕೆ ಓದ್ಬಾರ್ದು? ಅವಳೇನೋ ತರ ಮಂಟಿನ ಕೆಲಸ ಮಾಡೋಳೆ ಅಂತೇಳಿ ನನಗೆ ಯಾಕೆ ಬೈಯಕತ್ತೀಯ? ಅವಳಿಗೆ ಹೋಗಿ ಹೊಡೆದು ಬುದ್ಧಿ ಕಲ್ಸು. ನೀನು ಸಲಿಗೆ ಕೊಟ್ಟಿದ್ದೆ ಅದು, ಅವಳು ಕೇಳಿ ಕೇಳ್ದಂಗೆ ರೊಕ್ಕ ಕೊಟ್ಟಿದ್ದು, ಗಾಡಿ ಕಲಿತೀನಿ ಅಂದಾಗ ಕಲಿಯಕ್ಕೆ ಬಿಟ್ಟಿದ್ದು, ಅದೇ ಅವಳು ಮಾಡ್ಕೊಂಡಿರೋದು. ಆಮೇಲೆ ಮಂದಿ ಮನೆ ಹತ್ರ ಹೋಗ್ತೀನಿ ಅಂದಾಗ ಹೋಗಿದ್ ಬರೋಕಮ್ಮ, ಮನೆ ಹತ್ರ ಇತ್ಕೊಂಡು ಏನು ಮಾಡ್ತೀಯ ಅಂತಂದಿದ್ದು ನೀನು. ನಿನ್ನನ್ನು ಬಿಟ್ಟು ನನಗೆ ಕೇಳ್ತೀಯ? ನಾನು ಕಾಲೇಜ್ಗೆ ಹೋಗ್ತೀನಿ, ನಾನು ಒಳ್ಳೆ ಫಸ್ಟ್ ಕ್ಲಾಸ್ ಬಂದೇ ಬರ್ತೀನಿ. ಅವಳ ಥರ ಅಲ್ಕಟ್ ಕೆಲಸ ಮಾಡಲ್ಲಮ್ಮ ನಾನು. ಏ ಮುಚ್ಚೆ ಬಾಯ್ನ, ನಿಮ್ಮ ರಾಧಾ ಅಂತ ಇಲ್ಲ ಅವಳ ಮಗನ ಜೊತೆ ನಿನಗೆ ಮತ್ ನಿಮ್ಮ ರಾಧಾ ಅಂತ ಅಂತೀನಿ, ಸರೋ ಜೊತೆ ಇಲ್ಲ. ಸರೋ ಜೊತೆ ಮಗ ಪ್ರಕಾಶ ಇದ್ದಾನಲ್ಲ, ಪ್ರಕಾಶಂಗೂ ನಿನ್ಗೂ ನೆಕ್ಸ್ಟ್ ವಾರ ಮದುವೆ ಮಾಡ್ಬಿಡ್ತೀನಿ ಇಷ್ಟೇ. ಇನ್ನೇನು ಮಾತಾಡಕ್ಕೆ ಹೋಗ್ಬೇಡ. ಇನ್ನೊಂದು ವಾರಕ್ಕೆ ಮದುವೆಗೆ ರೆಡಿ ಆಗಬೇಕು ನೀನು ಅಷ್ಟೇ. ಅದನ್ನ ಬಿಟ್ಟು ಬಾಲ್ಗಿಲ್ಲ ಬಿಚ್ಚಿದ್ಯೋ ಬಾಲ ಕಟ್ ಮಾಡ್ಬಿಡ್ತೀನಿ ನಿಂದು. ಯಾವ ಕಾಲೇಜು ಬೇಡ, ಏನು ಬೇಡ. ನಿಮ್ಮ ಮಾವ ಬೇಕಾದ್ರೆ ಮದುವೆ ಆದ್ಮೇಲೆ ಓದಿಸ್ಕಂತನ, ಮಾತಾಡಿ ತೀರ್ಮಾನ ತಕಂತೀನಿ. ಅಮ್ಮ ಪ್ಲೀಸ್ ಅಮ್ಮ, ನನ್ಗೆ ಈಗಲೇ ಮದುವೆ ಬೇಡಮ್ಮ. ಅವಳೇನೋ ತಪ್ಪು ಮಾಡಿದ್ಲು ಅಂತ ಇನ್ನೊಬ್ಬ ಮಗಳಿಗೆ ಏನು ಈ ಥರ ಶಿಕ್ಷೆ ಕೊಡ್ತೀಯಾ? ನಾನು ಆಗಲ್ಲಮ್ಮ ಈಗಲೇ ಮದುವೆನಾ, ನಂಗೆ ಮದುವೆ ಬೇಕಾಗಿಲ್ಲ. ನಾನು ಆಗಲ್ಲ ಅಂದ್ರೆ ಆಗಲ್ಲ, ನೀನೇನಾದರೂ ಮಾಡ್ಕೊ. ಏನೇ ನನಗೆ ಎದುರು ಹತ್ರ ಮಾತಾಡ್ತೀಯ? ಇರು ನಿನ್ಗೆ ಐತಿ. ಈ ಅಮ್ಮ ನೀನೇನೆ ಹಿಂಗೆ ಹೊಡೆದ್ಬಿಟ್ಟೆ ಬಿಡೆ, ಆಯಿತು ನೀನು ಏನು ಹೇಳ್ತೀಯ ಅದನ್ನು ಕೇಳ್ತೀನಿ ಬಿಡೆ. ಹೊಡಿ ಬೇಡ ಬಿಡೆ ಅಮ್ಮ, ಅಮ್ಮ ಬಿಡೆ ಅಮ್ಮ, ನೀನು ಏನು ಹೇಳ್ತೀಯ? ಮಾಮನ್ ತಾನೇ ಮದುವೆ ಆಗಬೇಕು, ಆಯ್ತೀನಿ ಬಿಡು. ಅದ್ರ ಕುಡುಕ್ ಮಾಮನ್ ಮಾತ್ರ ನಮ್ಮ ಮದುವೆ ಆಗಲ್ಲ. ಸುಂದ್ರ ಮಾಮ ಬೇಸಿಲ್ಲ, ಒಳ್ಳೆ ಹುಡುಗ ಅಲ್ಲ ಅವನು. ನಾನು ಅವನನ್ನು ಬಿಟ್ಟು ಬೇಕಾದ್ರೆ ಯಾರನ್ನಾರು ಮದುವೆ ಆಯ್ತೀನಿ ಬಿಡು, ಆಯಿತು ಹೊಡಿ ಬೇಡ. ನಾನು ಹೇಳಿದ ಮತ್ತೆ ಎದುರು ಹತ್ರ ಕೊಡ್ತೀಯಾ? ಹಾಂ, ಇನ್ನೊಂದು ಸರ್ ಕೊಡ್ತೀಯನೇ? ಅವಳಿಗೂ ಐತೆ ಇರು, ನಾಲ್ಕು ಬಿಟ್ಟು ತಾಲಿ ಕಿತ್ತೆಸ್ತು ಕರ್ಕೊಂಬರ್ತೀನಿ ಆ ಲೌಡಿ ಮುಂಡೆನ. ಆ ಲೌಡಿ ಮುಂಡೆಗೂ ಯಾರು ಬೇರೆ ಹುಡುಗನ್ ನೋಡಿ ನಮ್ಮ ಸುಂದ್ರಂಗೆ ಮದುವೆ ಮಾಡ್ತೀನಿ. ಅವನ ಜೊತೆಗೆ ತಾಲಿ ಕಟ್ಟಿಸ್ತೀನಿ ಅವಳಿಗೆ. ಐತಿ, ಅವಳನ್ನ ಫಸ್ಟ್ ಹೇಳ್ಕೊಂಬರ್ತೀನಿ ಇರು. ಏ ಜೈ, ನಿನಗೆ ಗೊತ್ತೇನೆ ಯಾವನ್ ಜೊತೆ ಓಡಾಗೋಳೆ ಅಂತೇಳಿ? ಆಮೇಲೆ ನಾನು ನನ್ನ ಮಗಳು ತಪ್ಪು ಮಾಡಿಲ್ಲ ಅಂತ ಗೊತ್ತಾಗಬೇಕಲ್ಲ, ನಿನ್ನೊಂದು ತುಳು ಸಾಯಿಸ್ಬಿಡ್ತೀನಿ ನಾನು. ನನ್ನ ಮಗಳು ಇಂಥ ಕೆಲಸ ಮಾಡೋಳೆ ಅಂತ ಏನಾರು ಗೊತ್ತಿಲ್ಲದೆ ನಾಟಕ ಮಾಡ್ಕೊಂಡು ಏನಾರು ಬಂದಿರ್ಬೇಕಲ್ಲ ನೀನು, ಅವಾಗೆಲ್ಲ ನಿನ್ಗಿರೋದು. ನಿನ್ನ ಮುಖ ಕಿತ್ತೋಗೋ ಮಟ್ಟ ಕುಡಿತೀನಿ ಪರಕೆ ತಕೊಂಡು. ಇಲ್ಲ ಮೊರೆ, ಈ ವಿಚಾರದಲ್ಲಿ ಯಾರು ಸುಳ್ಳು ಹೇಳ್ತಾರೆ? ಈ ವಿಚಾರದಲ್ಲಿ ನಾನು ಸುಳ್ಳು ಹೇಳಲ್ಲ ಮೊರೆ. ನನ್ನ ನನ್ನ ಕಣ್ಣಾರ ಕಿವಿಯಾರ ಕೇಳಿಸ್ಕೊಂಡ್ ಬಂದೀನಿ ಅಮ್ಮೋರೆ. ಆ ಭಾಗ್ಯ, ಇವಳು ಪ್ರತಿಭಾ, ಈ ಲಕ್ಷ್ಮಿ ಎಲ್ಲರೂ ಮಾತಾಡಕತ್ತಿದ್ರು ಅಮ್ಮೋರೆ. ಇದೇ ವಿಚಾರನ ನಾನು ನೋಡಿ ಲಕ್ಷ್ಮಿ ಬಂದ್ಬಿಟ್ಲು ಹಿಂದೆ ಹಿಂಬಾಲಿಸ್ಕೊಂಡು ಹೇಳ್ಬಿಡ್ತಾರ ಅಂತೇಳಿ ಗುಂಡಜ್ಜಿ ಮನೆ ಹತ್ರ ಹೋಗಿರ್ತಾರೆ, ಏನಾರು ಪ್ಲಾನ್ ಹೇಳ್ಕೊಡ್ತಿರ್ತಾರೆ. ನಡೀರಿ, ಅವರೆಲ್ಲರೂ ಎಸ್ಕೇಪ್ ಆಗೋಕ್ಕೂ ಮೊದಲೇ ಹೋಗೋಣ ನಡಿಯೇ. ಇವತ್ತು ಮಾತ್ರ ನನ್ನ ಮಗಳೂ ಅವನು ಸುಮ್ಮನೆ ಬಿಡಕ್ಕಿಲ್ಲ, ನಿಗ್ರಿಸೇ ಬರೋದು ಅವ್ರಿಬ್ರು. ಹಂಗೆ ಎಷ್ಟು ಕ್ಯಾಣ ಬರಕತೈತಿ. ಅವ್ರು ಫಸ್ಟು ಅವ್ರ ಮನೆಯವ್ರಿಗೆ ಬಾರ್ಸಿದ್ರ ಅವ್ರು ಬಳ್ಳಾರಿಲಲ್ಲ, ಈಗ ಅಂತ ಬೆಂಗಳೂರಲ್ಲಿ ಇದ್ರೂ ಬರಬೇಕು ಅಂತ ರೌಡಿ ಶೀಟ್ರುಗಳು ಮಡಗಿನಿ ನಾನುವ. ಅಂತ ಫ್ರೆಂಡ್ಸ್ಗಳವರ ನನ್ಗೆ. ಬರ ಕರೆಸ್ತೀನಿ ಕಣೆ, ಕರೆಸ್ತಂತೆ ಬಿಡೋಕಿಲ್ಲ, ಕರೆಸ್ತೀನಿ ಕರೆಸ್ತೀನಿ ಹೊಸಿ. ನನ್ನ ಮಗಳನ್ನೇ ಎತ್ತಕೊಂಡು ಹೋಗೋಣ ಇವನು. ಎಷ್ಟು ಲೌಡಿ ಮಗ. ಹಾಂ, ಏನೋ ಊರಾಗ ಏನೋ ಮಾ ಬಡ್ಡಿ ಗಿಡ್ಡಿ ಬಿಟ್ಕೊಂಡು ಕೇಳ್ಕೊಂಡು ಬಿಟ್ಟವರೆಲ್ಲ ಬಿಡು ಕೇಳ್ಕೊಂಡ್ ಬರ್ತಾವಲ್ಲ ಅಂತೇಳಿ ಮನೆ ಒಳಗೆ ಸೇರ್ಸ್ಕೊಂಡ್ರೆ ನಮ್ಮ ಹೆಣ್ಮಕ್ಳ ಮೇಲೆ ಕಣಕ್ಕಾರೆ ಇವನು. ಅಕ್ಕಡ್ ಸೊಳೆ ಮಗ, ಎಂತ ಮಿಂಡ್ರು ಕುಡ್ ಸೊಳೆ ಮಕ್ಳೇ ಇವರು. ಏ ಅಂತ ಲೌಡಿ ಮಕ್ಳನ್ನ ನಮ್ಮೂರಾಗ ಇಟ್ಕೊಂಬೇಕಾ? ಐತಿ ನಡಿ ಅವಂಗ, ಐತಿ ನಡಿಯೇ. ಆ ಮಿಂಡ್ರು ಸೊಳೆ ಮಗಂಗ ಐತಿ ನಡಿಯೇ. ನನ್ನ ಮಗಳನ್ನ ನನ್ನ ಮಗಳನ್ನೇ ಮದುವೆ ಆಗೋಷ್ಟು ಕೊಬ್ಬಂದೈತೆ ನಾ ಸೊಕ್ಕೋ ಅವನ್ಗ. ನಡಿ, ಇವತ್ತು ಬಿಡಕ್ಕಿಲ್ಲ ಅವನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.